Jagajyoti Basaveshwara Maharaj Ki, Jyotirlingeshwara Maharaj Ki, Vishwaradhya Mahaswamiji Maharaj Ki. Shivasambaje ನಮಃ. ಪಾರ್ವತಿ ಶಿವ ಹರ ಹರ. ಪ್ರಾತಸ್ಮರಣೀಯನಾಗಿರ್ತಕ್ಕಂತಹ ಪರಮಾತ್ಮನನ್ನು, ಎನ್ನ ಆರಾಧ್ಯ ದೈವಳು, ಎನ್ನ ಹೃದಯದ ಸಿಂಹಾಸನಾಧೀಶ್ವರಿಯಾಗಿರುವ ಮಾತೆ ಅಂಬೆಯ ಪವಿತ್ರ ಶ್ರೀಪಾದಗಳನ್ನು ಎನ್ನ ಮನೋಮಂದಿರದಲ್ಲಿ ಸ್ಥಾಪಿಸಿ ಧ್ಯಾನಿಸಿ, ಪ್ರವಚನಕ್ಕೆ ಆಗಮಿಸಿದ ಎಲ್ಲ ಶರಣರಲ್ಲಿ, ಶರಣೆಯರಲ್ಲಿ, ಮುದ್ದು ಮಕ್ಕಳಲ್ಲಿ, ನಿಮ್ಮೆಲ್ಲರ ಪವಿತ್ರ ಅಂತರಾತ್ಮದಲ್ಲಿ ನೆಲೆಸಿರ್ತಕ್ಕಂತಹ ಭಗವಂತನಿಗೆ ಶರಣು ಶರಣಾರ್ಥಿಗಳು. ಒಬ್ಬ ಮನುಷ್ಯ ಆಗಿ ಹುಟ್ಟಿದ ಮ್ಯಾಗ ಕೆಲವೊಂದಿಷ್ಟನ್ನು ಅವ ಆದ್ಯವಾಗಿ ಮಾಡಲೇಬೇಕು. ಅವು ಬದುಕಿನ ಮೂಲ ಕ್ರಿಯೆಗಳು ಆಗಿದ್ದರೂ ಕೂಡ ಈ ಜಗತ್ತಿನ ಒಂದಿಷ್ಟು ಸಂಕೀರ್ಣತೆಗಳಲ್ಲಿ ನಾವು ಅವುಗಳನ್ನು ಮರೆತೇ ಹೋಗಿಬಿಟ್ಟೀವಿ. ಅವನ್ನ ಪರಿಪೂರ್ಣವಾಗಿ ನಾವು ಇವತ್ತಿನ ದಿನ ಬಿಟ್ಟು ಬಿಟ್ಟಿದ್ದೀವಿ. ಇವತ್ತು ಯಾರೂ ಹಾಡೋದು ಭಾಳ ಕಮ್ಮಿ ಆಗ್ಯದ, ಮೊಬೈಲ್ ನೋಡೋದು ಜಾಸ್ತಿ ಆಗ್ಯದ. ಅವಾಗ ತೂಗಿದ್ರು ಹಾಡ್ತಿದ್ರು, ಕುಟ್ಟಿದ್ರು ಕೂಡ ಆಡ್ತಿದ್ರು, ಗಂಡನ ಜೊತೆ ಮಾತಾಡಬೇಕಾದ್ರೂ ಹಾಡ್ತಿದ್ರು, ಬಟ್ಟೆ ಒಗಿಬೇಕಾದ್ರೂ ಹಾಡ್ತಿದ್ರು. ಅವ್ರು ಅದಕ್ಕೆ ಹಾಡಿ ಹಾಡಿ ಅಮರವಾಗಿ ಹೋದರು. ಈಗ ಹಾಡೋರು ಕಮ್ಮಿ ಆಗ್ಯಾರ, ಕಾಡೋರು ಏನ್ರಿ? ಹಾಡೋರು ಕಮ್ಮಿ ಆಗ್ಯಾರ, ಕಾಡೋರು ಜಾಸ್ತಿ ಆಗ್ಯಾರ. ಇವಾಗ ಈ ಪ್ರಪಂಚದೊಳಗೆ ಎರಡದವು, ಒಂದು ಮಂಗಲ, ಇನ್ನೊಂದು ಅಮಂಗಲ ಅಂತ ನೀವು ಕರಿತೀರಿ. ಹುಟ್ಟನ್ನು ಮಂಗಲಕ್ಕೆ ಹೋಲಿಸಿದರೆ ಸಾವನ್ನ ಅಮಂಗಲಕ್ಕೆ ಹೋಲಿಸಿದರೆ. ಇದನ್ನು ಮೂರಕ್ಷರದೊಳಗೆ ಮರಣ ಅಂತ ಕರೆದ್ರು. ಭಾಳ ಚಂದ ಐತಿದು. ಯಾವುದು? ಮರಣ. ಅದಕ್ಕೆ ಬರೀತಾರ, ಮರಣ ಬಂದರೇನು ಸಿಟ್ಟಿಲ್ಲ, ಅದು ತಿಳಿದ ಮಹಾತ್ಮರಿಗೂ ಅದು ಬಿಟ್ಟಿಲ್ಲ.
ಬಹುಶಃ ಬಹಳ ಅಪರೂಪದ ಶಬ್ದ, ಬಹಳ ಪ್ರೇಮದ ಶಬ್ದ, ಯಾರಿಗೂ ಇಷ್ಟವಾಗದಿರುವ ಶಬ್ದ, ಎಲ್ಲರ ಬದುಕನ್ನು ಪ್ರವೇಶ ಮಾಡುವ ಶಬ್ದ ಅಂತಂದ್ರೆ ಅದು ಯಾವುದು? ಯಾವುದ್ರಿ ಇವತ್ತು? ಮರಣ. ಯಾವುದವ? ಮರಣ. ಇವತ್ತು ಇದ್ರ ಬಗ್ಗೆನೇ ದರ್ಶನ ಮಾಡೋಣ. ಗವಾಯಿಗಳು ಅದನ್ನು ಹಾಡ್ಯಾರ ಇವತ್ತು ಬರ್ತಾ ಬರ್ತಾ ಭಾಳ ಚಂದ ಹೇಳಿದರು. ಯಾರು ಹೊಲ ಯಾರ ಮನೆ ಅಂದ್ರೆ ಪಾಣಿ ತೆಗೆದು ನೋಡ್ಬೇಕು, ಗೊತ್ತಾಗ್ತವೆಲ್ಲ. ಹಾ, ಯಾರು ಅಂತ ಹೇಳಿ ನಮಗೆ ಹೆಂಗೆ ಗೊತ್ತಾಗ್ತಾವು? ಅವ್ರವ್ರ ಪಾಣಿ ಮ್ಯಾಗ ಅವ್ರವ್ರ ಹೆಸರು ಇರ್ತಾವು, ಅವ್ರು ಹಾಡ್ಬೇಕು ಅದನ್ನು, ಹಂಗೆ ನೋಡ್ಬೇಕು ಅದನ್ನು. ಈ ಪ್ರವಚನ ನಡೆದಾಗ 10,000 ಜನ ಇಲ್ಲಿ ಕೂಡಬಹುದು ಅಥವಾ ಎಲ್ಲೋ ಕೂಡಿರ್ತಾರ. 50,000 ಜನ ಕೂಡಬಹುದು. ಪ್ರವಚನ ನಡೆದಾಗ 1 ಲಕ್ಷ ಜನ ಇಲ್ಲಿ ಬಂದು ಸೇರಬಹುದು. ಅದರ ನೆನಪಿಟ್ಟುಕೊಳ್ರಿ, ಪ್ರವಚನಗಳು ಯಾಕೆ ಮಾಡ್ತಾರೆ ಅಂತಂದ್ರೆ ಬಹಳ ಜನ ಕೇಳ್ತಿರ್ತಾರೆ ನನ್ನ, ನೀವು ಹೋಗಿ ಹೇಳ್ತಿರಲ್ರಿ ಏನೆಲ್ಲರೂ ಬದಲೇ ಆಗ್ತಾರೆ ಏನು? ಈಗ ನೀವು ಕೂಡ ವಿಚಾರ ಮಾಡ್ಬೇಕಲ್ಲ, ಪಟ್ಟಿ ಕೊಡ್ತೀರಿ, ದುಡ್ಡು ಕೊಡ್ತೀರಿ, ದಾನ ಮಾಡ್ತೀರಿ, ಒಂದು ತುತ್ತು ಅನ್ನ ಹಾಕ್ತೀರಿ, ಇಷ್ಟೆಲ್ಲ ಖರ್ಚು ಮಾಡ್ತೀರಿ, ಏನೆಲ್ಲ ಕೆಲಸ ಬಿಟ್ಟು ಒಂದು ಅದ್ಭುತವಾದ ಸಮಯವನ್ನು ಈ ಆಧ್ಯಾತ್ಮಿಕಕ್ಕಾಗಿ ನಾವು 1-1.5 ತಾಸು, 1 ತಾಸು ಒಂದಿಷ್ಟು ಬಂದು ಮೀಸಲಿಟ್ಟು ಇದನ್ನು ಆಲಿಸಿ ಹೋಗ್ತೇವೆ. ನಿಧಿ ಬ್ಯಾರೆ, ನೆನಪಿಟ್ಟುಕೊಳ್ರಿ, ಚಂದ ಕೇಳ್ರಿ. ನಿಧಿ ಬ್ಯಾರೆ, ನೆಮ್ಮದಿ ಬ್ಯಾರೆ. ನಿಧಿಯೊಳಗ ಬಹಳ ಥರದ ನಿಧಿಗಳದವ, ಆದ್ರೆ ನೆಮ್ಮದಿಯೊಳಗೇನದಲ್ಲ ಅದು ಒಂದೇ ಥರ, ಅದಕ್ಕೆ ನೆಮ್ಮದಿ ಅಂತ ಕರೆದ್ರು. ಆದ್ರ ನಿಧಿ ಇದ್ದವನಿಗೆ ಬಹಳ ಜನರಿಗೆ ಇವತ್ತು ಏನಿಲ್ಲ ಅಂತಂದ್ರೆ ನೆಮ್ಮದಿ ಇಲ್ಲ. ಏನಿಲ್ಲವ, ಚಲೋ ಮಂಚ ಐತಿ, ಚಲೋ ಮಂಚ ಐತಿ, ಬೆಳ್ಳಿ ಮಂಚ ಐತಿ, ಬೆಳ್ಳಿ ಕಾಲದವ, ಅದ್ರ ಮ್ಯಾಗ ಅದು ಯಾವುದೋ ಬೆಡ್ ಅಂತಾರಲ್ರಿ, 15-18 ಸಾವಿರ ಕೊಟ್ಟು ಬೆಡ್ ತರಿಸಿರ್ತಾರೆ. ಅದರೆಲ್ಲ ಆನ್ಲೈನ್ಯಾಗ ಬುಕ್ ಮಾಡಿ ಅಲ್ಲಿಂತನೋ ಇಲ್ಲಿಂತನೋ ಅಬ್ರಾಡಿಂತೆಲ್ಲ ಬೆಡ್ ತರಿಸಿರ್ತಾರೆ, ಬೆಡ್ ಹಾಕಿರ್ತಾರೆ. ಬೆಡ್ಡಿನ ಮ್ಯಾಗ ಬೆಡ್ಶೀಟ್ ಚಲೋ ಇರ್ತದ, ಅದ್ರ ಮ್ಯಾಗ ಇವ ಮಲಗ್ತಾನ. ಮಲಗಿದಾಗ ಏನು ಬರಬೇಕು? ಏನು ಬರ್ಬೇಕ್ರಿ? ಅದು ಅವನಿಗಿರೋದಿಲ್ಲ. ಏನಿರೋದಿಲ್ಲ? ಅದು ಅವನಿಗಿರೋದಿಲ್ಲ.
ಪ್ರವಚನ ಅಂದ ತಕ್ಷಣ ಒಂದು ನೆನಪಿಟ್ಟುಕೊಳ್ರಿ, ಇದೇನೋ ಪಾಪ ಕಳೆದು ಬಿಡುತ್ತದ, ನಿಮಗೇನನ್ನೋ ಕೊಟ್ಟು ಬಿಡುತ್ತದೆ ಅಂತಲ್ಲ. ಪ್ರವಚನದ ಕಾಯಕ ಇಷ್ಟೇ, ಸತ್ಯವನ್ನ ಸತ್ಯತೆಯಿಂದ ನಿಮಗೆ ದರ್ಶನ ಮಾಡಿಸುವ ವೇದಿಕೆ ಅಂದರೆ ಅದು ಪ್ರವಚನ, ಅದು ಶರಣರ ಮಾತು, ಅದು ವಚನ, ಅದು ವೇದ, ಅದು ಜೀವನ. ಅವರು ಬರೆದಿದ್ದು ಯಾರ ಹೊಲ ಯಾರ ಮನೆ ಅಂತ ನಾವು ಇಷ್ಟ ನೋಡ್ಕೊಂಡ್ವಿ ಅಂತಂದ್ರೆ ಸಹಜವಾಗಿ ಬರ್ತದ. ಇದೇನಿದು ಯಾರ ಹೊಲ ಯಾರ ಮನೆ ಅಂತಂದ್ರೆ ಇದು ನಮ್ಮದು ಮನೆ, ಇದು ನಮ್ಮದು ಹೊಲ ಅಂತ ಅನ್ಬೋದು ನೀವು. ಆದ್ರೆ ಹೊಲ ಅಂತದ, ಹೊಲ ಏನಂತದ, ಈಗ ಒಬ್ಬವ ಕೈ ಮಾಡಿ ತೋರಿಸ್ತಿದ್ದ, ಈ ಕಡೆ ಒಡ್ಡಂತೀರ ಬದುವಂತೀರಿ ನೀವು, ಒಡ್ಡಂತೀರ ಬದು, ಏನೋ ಬದುವೋ ಒಡ್ಡೋ ಏನೋ ಈ ಕಡೆ ನಿಂತವ ತೋರಿಸ್ತಿದ್ದಾಗ ಅಲ್ಲಿ ಕಾಣ್ತದಲ್ಲ ಆ ಗಿಡ, ಆ 100 ಎಕರೆ ತನಕನೂ ಕೂಡ ನಮ್ದ ನೋಡಿದ್ ಹೊಲ ಅಂತಿದ್ದ. ಏನಂತಿದ್ದ? 100 ಎಕರೆ ಹೊಲ ಏನದಲ್ಲ ಅದು ನನ್ನದು ಅಂತಿದ್ದವ. ಹಾಗ ಅನ್ನೋ ಕಾಲಕ್ಕ ಹೊಲ ತನ್ನೊಳಗ ತಾನ ಅಂತಿತ್ತು. ಈ ನೀ ಹೆಂಗ ಬಟ್ ಮಾಡಿ ತೋರಿಸಿಯಲ್ಲ, ಇದ್ರಂಗ ನಿಮ್ಮ ತಾತನೂ ಬಟ್ ಮಾಡಿ ತೋರಿಸಿದ, ಇದು ನಂದ, ಇದು ನಂದ, ಇದು ನಂದ ಅಂತ ಹೇಳಿ. ಆದ್ರೆ ಈಗ ಅವ ಎಲ್ಲದಾನ? ನನ್ನೊಳಗದಾನ. ಎಲ್ಲದಾನ? ನನ್ನೊಳಗದಾನ. ನಾ ಗೆದ್ದೀನಿ, ನಿಮ್ಮ ತಾತ ಸತ್ತಾನ. ನೀ ಹೆಂಗ ತೋರ್ಸಕತ್ತಿದ್ದು, ನಿಮ್ಮ ತಾತ ತೋರಿಸಿದ ಮ್ಯಾಗನೂ ಕೂಡ ನಿಮ್ಮ ಅಪ್ಪನೂ ಇದಾ ಕೆಲಸ ಮಾಡ್ಯದ. ಈ ಬದುವಿಗೆ ನಿಂತ ಆ ಬದುವಿನ ಮಠ ನನ್ನ ಹೊಲ ಅಂದ, ಅವನು ನನ್ನೊಳಗದಾನ. ನೀ ಈಗ ತೋರ್ಸಕತ್ತಿ ಅಂತಂದ್ರ ನೀನು ಒಂದಿಷ್ಟು ದಿನ ಬಿಟ್ಟು ಎಲ್ಲಿರ್ತೀರಿ? ಎಲ್ಲಿರ್ತಾರವ? ಎಲ್ಲಿರ್ತಾರ್ರಿ? ಅಲ್ಲೇ ಇರೋದು. ಅದಕ್ಕೆ DVG ಬಹಳ ಒಂದು ಅದ್ಭುತವಾದ ಮಾತು ಬರದಾನ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗದ ನಾರು, ಲೆಕ್ಕವಿರಿಸಿಲ್ಲ ಈ ಜಗವು ತನ್ನಾದಿ ಬಂಧುಗಳ ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ. ಸ್ವಲ್ಪ ಒಂದಿಷ್ಟೇ ಇಷ್ಟು ಪರಿಕಲ್ಪನೆಯಿಂದ ನೀವು ವಿಚಾರ ಮಾಡಿ ನೋಡ್ರಿ. ಸ್ವಲ್ಪ ಹಿಂಗ ಹಿಂಗ ಕುಂತು ನೈಜವಾಗಿ ವಿಚಾರ ಮಾಡೋದನ್ನ ಕಲೀರಿ ಅಷ್ಟೇ. ಯಾವುದನ್ನ ಬಿಡಬೇಡ್ರಿ, ಯಾವ್ದು ಮಾಡಬೇಡ್ರಿ, ಯಾವುದನ್ನ ಬಿಡಬೇಡ್ರಿ. ಆದ್ರ ಬೇಡವಾಗಿದ್ದನ್ನ ತಗೊಂಡು ಅದಕ್ಕೆ ಜೋತು ಬೀಳಬೇಡ್ರಿ. ಈ ಕುರ್ಚಿ ನನಗೆ ಹಾಕ್ಯಾರ, ಈಗ ಯಾರಿಗೆ ಹಾಕ್ಯಾರವ್ವ? ಜೋರಾಗಿ ಮಾತಾಡ್ರಿ. ಇದು ಯಾರದವ? ಇದು ಯಾರದ್ರಿ ಚೇರ್? ಯಾರದಿದು? ಈಗ ಸದ್ಯಕ್ಕೆ ನಂದೇ ಇದು. ಇದು ನಂದು. ಇದು ಎಷ್ಟು ದಿನ ಅಂತಂದ್ರೆ ಈಗ ಎಷ್ಟಾಗ್ಯದ ಟೈಮು? 8 ಆಗ್ಯದ. 8:45, 9ರ ತನ ಮಾತ್ರ ನಂದು. 9 ಆದ ಮ್ಯಾಗ ನಂದಂದ್ರ ಬರ್ತಾನ ಯಾರು ಸ್ಟೇಜ್ ಹಾಕಿದವ, ಸ್ವಾಮಿ ಸುಮ್ಮನೆ ಕುರ್ಚಿ ಟೂರಿಗೆ ನಡಿ ಅಂತ. ನಾವು ನಾ ತಿಳ್ಕೋಬೇಕು ಎಲ್ಲಿ ಮಠ ನಂದು ಅಂದ್ರ ನಾ ಕುಂದ್ರೋ ಮಠ ಏನದಲ್ಲ ನಂದು, ಅಲ್ಲಿ ಮಠ ನಾ ಚಂದ ನೋಡ್ಕೋಬೇಕು ಅನ್ನೋದಷ್ಟ ತಲೆಯಾಗಿರ್ಬೇಕು ಹೊರತು ಇದನ್ನ ತಗೊಂಡು ಹೋಗೋದು ನನ್ನ ತಲೆಯಾಗಿತ್ತು ಅಂದ್ರ ಅದು ಅಪರಾಧ, ಅದು ಕಳ್ಳತನ. ಸಾಧ್ಯನ ಇದು ತಗೊಂಡು ಹೋಗಾಕ? ಈಗ ನೀವು ಕುಂತೀರಿ ಮ್ಯಾಟ್ ಮ್ಯಾಗ, ಈಗೆಲ್ಲ ಚೇರ್, ಈಗ ಚೇರ್ ಎಷ್ಟು ಚಂದ ಅದ್ರಾಗ ಒಂದ್ರಾಗ ಒಂದ್ರಾಗ ಹಾಕಿ ಆರಾಮ್ ಹೋಗ್ತೀರಿ ನೋಡು. ಯಾಕೆ ಆರಾಮ್ ಹೋಗ್ತೀರಿ ಅಂದ್ರೆ ನಿನಗೆ ಗೊತ್ತದ ನಾ ಕುಂತಿರೋ ಕುರ್ಚಿ ಅದು ನಂದಲ್ಲ, ಅದು ಕುಂತಿರೋ ಮಠ ಮಾತ್ರ ನಂದದ. ಹೌದಿಲ್ಲ? ಕೇವಲ ಇದನ್ನು ವಸ್ತುಗಳಲ್ಲಿ ಬಳಸೋದಷ್ಟೇ ಅಲ್ಲ, ಇದನ್ನು ಎಲ್ಲಿ ಬಳಸಬೇಕು ಅಂತಂದ್ರ ವ್ಯಕ್ತಿಗಳಲ್ಲಿ ಶರಣರು ಹೇಳ್ತಾರೆ. ಇವತ್ತು ಹಿಂಗ ಜೋಡಿಯಾದ ಜೀವಗಳು ಶಾಶ್ವತವಾಗಿ ಇರ್ತವೆ ಅನ್ನೋದೇನದಲ್ಲ, ಅದು ಒಂದಿಷ್ಟು ಭ್ರಮೆ ಮಾತ್ರ. ಚಂದ ಮನೆ ಕಟ್ಟಿಸ್ತೀರಿ, ಕಟ್ಟಿಸ್ತೀರಿಲ್ಲವ? ಕಟ್ಸಿರ ಇಲ್ಲ? ಕಟ್ಟಿಸ್ತೀರಿ. ಓಪನಿಂಗ್ ಅದ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋದ. ಯಾರೇನು ಮಾಡೋದೈತ್ರಿ? ಯಾರೇನು ಮಾಡೋಕ್ಕಿಲ್ಲಲ್ಲ ಇಲ್ಲಿ. ಸಾವು ಇದು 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 ಎರಡಕ್ಷರ ಏನದಲ್ಲ, ಇಷ್ಟು ಚಂದ ಐತಿ ಅಂತಂದ್ರ ದೀಪ ಹಚ್ಚುವಾಗ ಇದ್ದ ಖುಷಿ ಅದು ನಂದಿ ಹೋಯ್ತು ಅಂದ್ರೆ ಆ ವ್ಯಕ್ತಿಗೆ ಇರೋದಿಲ್ಲ. ಸಾವೇನದ ಬಹಳ ಅಪರೂಪದ ದೊಡ್ಡ ಭಗವಂತ ಕೊಟ್ಟ ಕೊಡುಗೆ ಅದು. ಸಾವೇ ಇಲ್ಲ ಅಂದ್ರ ಮನುಷ್ಯ ನೀ ಇಷ್ಟು ಅಪರಾಧವಾಗಿ ಈ ಜಗತ್ತಿನೊಳಗ ಬದುಕ್ತಿದ್ದಿ ಅಂತಂದ್ರ ನಿನ್ನನ್ನ ಹಿಡಿಯೋರು ಯಾರು ಇದ್ದಿಲ್ಲ, ನಿನ್ನನ್ನ ತಡೆಯೋರು ಯಾರು ಇದ್ದಿಲ್ಲ. ಪುಣ್ಯ ಅನ್ನೋ ಎರಡಕ್ಷರಕ್ಕೆ ಈ ಭೂಮಿ ಮೇಲೆ ಅರ್ಥವೇ ಇರ್ತಾ ಇರಲಿಲ್ಲ. ಎಷ್ಟು ಚಂದ ಇಟ್ಟಾನವ, ಒಂದು ಥರ ಹಿಂಗೆ ಬಂದಾನ, ಹಿಂಗೆ ಹುಟ್ಟು ಅನ್ನೋ ಜ್ಯೋತಿ ಹಚ್ಚಿದ, ಬಾಲ್ಯ ಅನ್ನೋದು ಬೆಳೀತಾ ಬೆಳೀತಾ ಅದರೊಳಗೆ ವಿದ್ಯೆಯನ್ನು ಕೊಟ್ಟ, ಆ ವಿದ್ಯೆಯ ನಂತರ ಕಾಯಕವನ್ನು ಕೊಟ್ಟ, ಬೆಳೀತಾ ಬೆಳೀತಾ ಈ ಶರೀರಕ್ಕೆ ಹೆಂಡತಿ ಅನ್ನೋ ಒಂದು ಜೀವ ಜೊತೆ ಆಗ್ತದ. ಆ ಹೆಂಡತಿಯಿಂದ ಪುತ್ರ ಪೌತ್ರಾಭಿಗಳು ಈ ಜಗತ್ತಿನೊಳಗೆ ಬೆಳೀತವ, ತನ್ನದೇ ಆದ ಕುಟುಂಬ ಆಗ್ತದ. ಬೆಳೀತಾ ಬೆಳೀತಾ ಆ ವ್ಯಕ್ತಿ ಆ ಕುಟುಂಬದೊಳಗೆ ಎಷ್ಟು ಮುಳುಗ್ತಾನೆ ಅಂತಂದ್ರೆ ಈ ಪ್ರಪಂಚವನ್ನೆಲ್ಲ ತನ್ನ ಕುಟುಂಬದಲ್ಲಿ ಆ ವ್ಯಕ್ತಿ ನೋಡೋದಕ್ಕೆ ಪ್ರಾರಂಭ ಮಾಡದ ಅಂತಿರ್ತಾರ ನೋಡ್ರಿ. ನನಗೆ ನನ್ನ ಹೆಂಡತಿನೇ ಅಂದಾರ ನಾವು ನಿಮ್ಗೆ ಯಾರನ್ನ ಅಂದಾರ ಅಂದ್ರೆ ಭಾಳ ಡೇಂಜರ್ ಅದ ಅಂತ ಅರ್ಥ ಅದು.
ಹೌದಲ್ಲ? ಹಿಂದಿನವ್ರು ನೋಡ್ರಿ, ಅವು ಏನು ಅಂತಿದ್ದಿಲ್ಲ, ಪ್ರಪಂಚ ಅಂತಿದ್ದಿಲ್ಲ. ಇವು ಸುಮ್ಮನೆ ಇವು, ನೀ ನನ್ನ ಬಂಗಾರ ಇದ್ದು ಎಲ್ಲಿದ್ದು ಬಂಗಾರ 60,000 ರೂಪಾಯಿ ತೊಲೆ ಆಗೈತೆ ತಗೊಂಬ ಅಂತ ಹೇಳ್ರಿ, ತಗೊಂಬರ್ಲಕ್ಕಾಗ್ದಾರ ಅವ್ನು ಹೇಳೋದು ಅದನ್ನ. ಸುಮ್ಮನೆ ಎಷ್ಟು ಮಜಾ ಅದ ನೋಡ್ರಿ. ಏನೆಲ್ಲವನ್ನ ಎಲ್ಲಿಯೋ ಬೆಳೆದ ಜೀವ ಅದು, ಎಲ್ಲಿಯೋ ಇದ್ದ ಹೆಂಡತಿ ಯಾವುದೋ ಒಂದು ಬಂಧದೊಂದಿಗೆ ಒಂದಿಷ್ಟು ಕೈ ಹಿಡಿದು ತನ್ನ ಬದುಕಿನೊಳಗೆ ಬಂದಾಗ ನೆನಪೇ ಇರದಿರುವ ಜೀವ ಅವನ ಬದುಕಾಗ್ತದೆ ಅಂತಂದ್ರ ಸಂಬಂಧ ಅನ್ನೋದೇನದ, ಎಷ್ಟು ಸಾಮರ್ಥ್ಯವನ್ನ ಈ ಜಗತ್ತಿನೊಳಗೆ ಹೊಂದ್ಯದ. ನಿನ್ನನ್ನ ಅರಿಯದಂತೆ ಹೊತ್ತು ಕುಳಿತ ಕುರ್ಚಿಗೆ ಮಾತ್ರ ನಿನ್ನ ಭಾರ ಗೊತ್ತಿರ್ತದ, ನಿನಗಲ್ಲ. ಹೌದಿಲ್ಲವಾ? ನಮ್ಮನ್ನ ಅರಿತು ಅರಿಯದಂತೆ ನಡೆಸುವ ಮಹಾಶಿವಯೋಗಿಯ ಕರುಣೆಯ ಕೃಪೆ ಏನದಲ್ಲ, ಆ ಕೃಪೆಗೆ ಗೊತ್ತಿರ್ತದ ನಮ್ಮ ಬದುಕಿನ ಕಷ್ಟ, ಅದು ನಮಗಲ್ಲ. ಕೂಡಿಸೋನು ಅವನ, ಅಗಲಿಸೋನು ಅವನ. ಅದಕ್ಕೆ ಶರಣರೇನಂದ್ರು, ಕೂಡಿಸುವಾಗ, ಕೂಡುವಾಗ, ನೋಡುವಾಗ, ಆಡುವಾಗ ಯಾವ ಸಂಭ್ರಮದಲ್ಲಿ ನೀ ಆನಂದವಾಗಿರ್ತೀಯಲ್ಲ, ಆ ಸಂಭ್ರಮದೊಳಗ ನೀ ಏನು ಮಾಡಬೇಕು ಅಂತಂದ್ರೆ ಆ ಸಂಭ್ರಮ ಶಿವಯೋಗದ ಸಾನ್ನಿಧ್ಯವಾಗಬೇಕು. ನಾ ಹೇಳಿನಲ್ಲ ಏನಂತ, ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ. ಏನೂ ಬಿಡೋದು ಬೇಡ. ಚಂದ ಊಟ ಮಾಡಿ ಬಾಯಾಗ ಎಲಿ ಅಡಿಗೆ ತಾಂಬೂಲ ಹಾಕೊಂಡು ಚಂದ ಗಾದಿ ಮೇಲೆ ಕುಂತ ಅವ್ರು ಹೇಳ್ತಾರೆ ದಾಸರು, ಚಂದುಳ್ಳ ಹಾಸಿಗೆ ಮೇಲೆ ಕುಳಿತೊಮ್ಮೆ ಕೃಷ್ಣ ಎನ್ನಬಾರದೆ. ಹೌದಲ್ಲ? ನಿಮಗೆ ಹೇಳ್ತೀನಿ, ಸಾವು ಅಂತಂದ್ರೇನು, ಮುಕ್ತಿ ಅಂತಂದ್ರೇನು, ಬಂಧನದಿಂದ ನಿರ್ಮುಕ್ತನಾಗೋದು ಅಂತ ಅರ್ಥ. ಸಾವು ಅನ್ನೋದನ್ನ ಯಾವ ಎಷ್ಟೋ ಮೈಲುಗಳ ದೂರದೊಳಗ ನೀವು ನೋಡಕ್ ಹೋಗಕ್ ಹೋಗ್ಬೇಡ್ರಿ. ಅರಿಯದಂತೆ ಮಾಡುವ ಜೀವನ ಏನದ, ಅದು ಪ್ರತಿಕ್ಷಣ ಸಾವೇ ಅದು. ಹೌದಲ್ಲವ? ಈಗ ನಾನು ಹೇಳಿದೆ ಮೊನ್ನೆ, ನೀವೆಲ್ಲ ಬರ್ತಡೇ ಮಾಡಬೇಕಾದ್ರೆ ಮಕ್ಕಳದು ಕೇಕ್ ಇಟ್ಟು ಅದ್ರ ಮ್ಯಾಗ ಎರಡು ಬತ್ತಿ ಇಟ್ಟು ಉತ್ತರ ಏನ್ ಮಾಡ್ತಾರ್ರಿ? ಊದಿಸ್ತೀರಿಲ್ಲ? ಉದಿಸಿ ಚಂದ ಚಪ್ಪಳಿ ಹೊಡಿತಾರ. ನಾ ಕೇಳಿದೆ, ಎದಕ್ಕವ್ವ ಒಂದು ಹೇಳಿರ್ಬೇಕು ಬಹುಶಃ ನಿಮ್ಗೆ, ಎದಕ್ಕವ್ವ ಒಂದು ಬತ್ತಿ ಇಟ್ಟು ಊದಿಸಿ? ಅವಾಗ ಅಂದ್ಲು, ಬುದ್ಧಿ ಇದು ಒಂದು ವರ್ಷದ ಬರ್ತಡೆ, ಅದಕ್ಕೆ ನಾ ಒಂದು ದೀಪ ಇಟ್ಟು ಊದಿಸಿ ಆರಿಸಿನಿ. ನಾ ಅಂದೆ, ಒಟ್ಟು ಒಂದು ವರ್ಷದಾಗ ಒಂದು ದೀಪ ಆರಿಸನಂದ್ರೆ 100 ವರ್ಷನಂದ್ರೆ ಇವು ಎಷ್ಟು ಮನೆ ದೀಪ ಆರಿಸ್ಲಿಕ್ಕಿಲ್ಲ ಜಗತ್ತಿನಾಗ. ದೀಪವನ್ನ ಆರಿಸುವ ಸಂಸ್ಕಾರವೂ ನಮ್ಮದಲ್ಲ, ಏನನ್ನೋ ಕತ್ತರಿಸುವ ಸಂಸ್ಕಾರವೂ ನಮ್ಮದಲ್ಲ.
ಒಂದು ವರ್ಷದ ಹುಟ್ಟು ಹಬ್ಬ ನಮ್ಮ ಬದುಕಿನೊಳಗ ಬಂದದ ಅಂದ್ರ ತಿಳ್ಕೋಬೇಕು, ಅದು ಆನಂದ ಪಡುವ ವಿಷಯ ಅಲ್ಲ. ಒಂದು ವರ್ಷ ಏನದ ನಮ್ಮ ಬದುಕಿನೊಳಗದು ಸತ್ತು ಹೋದ ಕ್ಷಣಗಳದು. ನೀ 1000 ಕೋಟಿ ಕೊಟ್ಟರೂ ಕೂಡ ಮತ್ತದು ನಿನ್ನ ಬದುಕಿನೊಳಗೇನದ ಅದು ಮರಳಿ ಬರೋದಿಲ್ಲ. ಅದಕ್ಕೆ ಸಾವು ಅಂತಂದ್ರೇನು? ಯಾವ ವ್ಯಕ್ತಿ ಸಮಯವನ್ನ ಸದ್ಬಳಕೆ ಮಾಡಿಕೊಳ್ಳೋದಿಲ್ವೋ ಆ ಸಮಯವೇ ಅವನಿಗೆ ಸಾವಾಗಿ ಪರಿಣಮಿಸ್ತದೆ. ಏನಾಗ್ತದವ? ಸಾವಾಗ್ತದ. ಆ ಸಾವು ಸಂಸ್ಕಾರ ಕೊಟ್ವಿ ಅಂತಂದ್ರೆ, ಈಗ ಬಹಳ ಜನರ ತಲೆಗಿರ್ತದ, ನಿಮಗೆಲ್ಲರಿಗೂ ಕೂಡ ಸಾವಂದ್ರೆ ಭಯನ, ಹೌದಿಲ್ಲ? ಈಗ ಊಟ ಮಾಡ್ತೀರಂದ್ರೆ ಯಾರನ್ನು ಒಲ್ಲೆ ಅಂತೀರೇನು? ಅಂತೀರೇನ್ರಿ? ಊಟ ಮಾಡ್ತೀರಂದ್ರೆ ಏ ಎಲ್ಲರೂ ಮಾಡ್ತೀರಿ ಅಂತೀರಿ, ಜಾತ್ರೆಗೆ ಹೋಗ್ತೀರಿ ಅಂದ್ರ ಹೋಗ್ತೀವ್ರಿ ಅಂತೀರಿ, ಎಲ್ಲ ಮತ್ತು ಪಿಕ್ಚರ್ಗೆ ಹೋಗ್ತೀರಿ ಅಂತಂದ್ರೆ ನಾನು ಕೇಳೋದಕ್ಕಿಂತ ಮುಂಚೆಕ ಹೋಗ್ತಿರ್ತೀರಿ. ಯಾರಾದ್ರೂ ಸಾಯ್ತೀರೇನಂದ್ರೆ ಹೂ ಅಂತೀರೇನು ಯಾರನ್ನ ಅಂತಾರೇನ್ರಿ ಯಾರನ್ನ ಜಗತ್ನಾಗ? ಯಾಕ ಸಾವು ಏನದ ಅದು ಯಾರಿಗೂ ಬೇಡ. ಅದು ಏನದು? ಎಲ್ಲರೂ ನಮಸ್ಕಾರ ಮಾಡ್ತಾರಪ್ಪ, ನಾ ಸಾಯ್ಬಾರ್ದು ಅಂತಾರೆ ಖರೆ, ಆದ್ರೆ ಅದು ವಿಧಿ ಲಿಖಿತ. ಅದು ನಾ ಹೇಳೇ ಬಿಟ್ಟಿನಲ್ಲ, ಅಸನವ ತೊರೆದರೆ ನೀವು ಒಪ್ಪತ್ತು ಮಾಡಿದ್ರು ಇಲ್ಲ, ನೀನು 3 ಒಪ್ಪತ್ತು ಊಟ ಮಾಡಿದ್ರು ಇಲ್ಲ, ಜ್ಞಾನಿಯಾದರೂ ಇಲ್ಲ, ಅಜ್ಞಾನಿಯಾದರೂ ಇಲ್ಲ, ಜಗತ್ತಿನೊಳಗ ನೀ ಏನು ಮಾಡಿದ್ರು ಕೂಡ ಸಾವು ಅನ್ನೋದೇನದಲ್ಲ ನಿನ್ನನ್ನು ಬಂದು ಸ್ಪರ್ಶವನ್ನ ಮಾಡೇ ಮಾಡ್ತದ. ಅದು ಬರೋದಕ್ಕಿಂತ ಮುಂಚೆ ಏನದ ಆ ಸಾವಿಗೆ ಸಂಸ್ಕಾರವನ್ನು ಕೊಡೋದೇನದಲ್ಲ ಈ ಮನುಷ್ಯನ ಆದ್ಯ ಕರ್ತವ್ಯ. ಅದಕ್ಕಾಗಿ ಈ ಪಾಠ ಪ್ರವಚನಗಳು.